ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಇದೊಂದು ಮ್ಯಾಕ್ಸಿ ಟ್ರಕ್ ಅಲ್ಲ ಗಾಡಿ?
ನಮ್ಮಪ್ಪ.
ಕೊಡಿ.
ಸರಿ, ಹೇಳ್ರಿ.
ಮ್ಯಾಕ್ಸಿ ಟ್ರಕ್ ಯಾವ್ದು ಗಾಡಿ?
ಹಾಂ, ಮ್ಯಾಕ್ಸಿ ರೀ ಗಾಡಿ.
ಮಾಡಲ್ ಎಷ್ಟು?
19 ರೀ.
ಓನರ್ ಎಷ್ಟಾಗಿದೆ ಅಣ್ಣ?
ಅಣ್ಣ, ಮೂವರು ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರೆಡಿ ಇದೆ ಅಣ್ಣ, ಪಕ್ಕ.
ರೆಡಿ ಇದೆಯಾ?
ಹಾಂ ಅಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತೆ ಅಣ್ಣ.
ಲೋನ್ ಇದೆಯಾ?
ಹಾಂ ಅಣ್ಣ.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ ಅಣ್ಣ, ನೀವೇ ಅವರೇ ಕ್ಲಿಯರ್ ಮಾಡ್ಕೋಬೇಕು. ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ ಅಣ್ಣ.
ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ ಅಣ್ಣ.
ಹ್ಞೂ ಹ್ಞೂ ತಿಂಗಳಿಗೆ ಎಷ್ಟು ಬರ್ತದೆ EMI ಇದು?
ಹ್ಞೂ ಅಣ್ಣ. ಯಾವ್ದಣ್ಣ?
ಇದು ಗಾಡಿ EMI?
ತಿಂಗಳಿಗೆ 16,600 ಬರ್ತವೆ ಅಣ್ಣ.
ಇನ್ನು ಎಷ್ಟು ವರ್ಷ ಐತೆ?
ಇನ್ನಿಲ್ಲ ಅಣ್ಣ, ಮೊನ್ನೆ ತಗೊಂಡಿವಿ ಅಣ್ಣ, ಮೊನ್ನೆ ಮಾಡ್ಸಕತ್ತೀವಿ ಅಣ್ಣ ನಾವು.
ಹಾಂ.
ಹಾಂ ಅಣ್ಣ.
ಹ್ಞೂ ಹ್ಞೂ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಲೋನ್ ಕಂಟಿನ್ಯೂ ಕೊಡ್ತೀವಿ ಅಣ್ಣ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಗಾಡಿ ಕಂಡೀಷನ್ ಪಕ್ಕ ಅಣ್ಣ, ನಿಮ್ಮ ನೋಡ್ರಿ ಅಣ್ಣ ಬೇಕಾದ್ರೆ.
ತೊಟ್ಟೆನಾ?
ಅಣ್ಣ.
ತೊಟ್ಟಿ ಚೆನ್ನಾಗಿದೆ ಗಾಡಿದು?
ಏ, ಪಕ್ಕ ಪಕ್ಕ ಅಣ್ಣ, ಓಕೆ.
ಎಲ್ಲೈತೆ ಲೊಕೇಶನ್?
ಲೊಕೇಶನ್ ಅಣ್ಣ ಅದು.
ಎಲ್ಲಿ?
ನಿಮ್ಮ ಅಣ್ಣ.
ಲೊಕೇಶನ್ ಗಾಡಿ ಇರೋದು?
ಗಾಡಿ ಇರೋದಣ್ಣ ಈರಣ್ಣ.
ಎಷ್ಟು ಈಗ ಎಷ್ಟು ಕೇಳ್ತೀರಾ ರೇಟು ಗಾಡಿಗೆ?
ಅಣ್ಣ, ಗಾಡಿದು 19 ನೋಡೋಣ, ನಾವು ಕಂಟಿನ್ಯೂ ಲೋನ್ ಕೊಟ್ಟರೆ 7 ಲಕ್ಷ ಕೊಡ್ಬೋದು ಅಂತ ಅಣ್ಣ. 2 ಲಕ್ಷ ಕೊಡ್ಬೇಕು, 2 ಲಕ್ಷ ಕೊಡ್ಬೇಕು ಅಣ್ಣ ನಮ್ಗೆ.
7 ಲಕ್ಷ? ಎಷ್ಟು ಕೇಳ್ತಿದ್ದೀರಾ?
2 ಲಕ್ಷ ಕೊಡ್ಬೇಕು ಅಣ್ಣ, ಕಂಟಿನ್ಯೂ ಫೈನಾನ್ಸ್ ಮಾಡ್ಕೊಂಡು ಹೋಗ್ಬೇಕು ಅವರು.
2 ಲಕ್ಷ ಕೊಟ್ಟರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಕೊಡ್ತೀವಿ ಅಣ್ಣ.
2 ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಅದು?
ಏನಣ್ಣ?
2 ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಅಂದೆ ಅದು?
ಅದಣ್ಣ.
ಹಾಂ.
ಈಗ ಅಣ್ಣ, ನಾವು 7 7 20 7 30 ಹೇಳ್ತೀವಿ ಅಣ್ಣ.
ಫುಲ್ ಕ್ಯಾಶ್ಗೆ?
ಹ್ಞೂ, ಫುಲ್ ಕ್ಯಾಶ್ ಅಣ್ಣ.
ಹಾಂ, ಲೋನ್ ಕಟ್ಟಿದ ಮೇಲೆ 2 ಲಕ್ಷನಾ?
ಹಾಂ, ಲೋನ್ ಅವ್ರು ಕಂಟಿನ್ಯೂ ಮಾಡಿದ ಮೇಲೆ 2 ಲಕ್ಷ ಫೈನಾನ್ಸ್ ಕೊಡ್ಬೇಕಣ್ಣ, ಎರಡು.
ಅದೇ ಅದೇ ಗೊತ್ತಾಯ್ತು. ಈಗ 2 ಲಕ್ಷ ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಅಂತ ಕೇಳ್ತಾ ಇರೋದು.
ಹಾಂ. ಏನಣ್ಣ, ಒಂದು 10-20 ಕಮ್ಮಿ ಮಾಡ್ತೀವಿ ಅಣ್ಣ.
ಒಂದು 10-20 ಸಾವಿರ ಕೊಡ್ತೀರಾ?
ಹಾಂ, ಅಷ್ಟೇ ಅಣ್ಣ.
ಹ್ಞೂ, ಓಕೆ, ಆಯ್ತು, ಕಳಿಸ್ಕೊಡ್ತೀವಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಅಷ್ಟೇ ಮಾಡೋಣ.
Okay, thank you.
ಹಾಂ, thank you ಅಣ್ಣ.